ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ನಮ್ಮ ಮೆಣಸಿನಕಾಯಿ ತೋಟಕ್ಕೆ ವೈರಸ್ನಿಂದ ಮುದುರು ಬರದ ಹಾಗೆ ಮತ್ತು ವೇಗವಾಗಿ ಬದಲಾಗುವ ವಾತಾವರಣದಿಂದ ಗಿಡ ಸಾಯದಂತೆ ಮುಂಜಾಗ್ರತಾ ಕ್ರಮವಾಗಿ ಒಂದು ಬೆಸ್ಟ್ ಔಷಧಿ ಕಾಂಬಿನೇಷನನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಆ ಔಷಧಿ ಕಾಂಬಿನೇಷನ್ ಯಾವುದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ನಾವು ಮೆಣಸಿನಕಾಯಿ ಸಸಿ ನಾಟಿ ಮಾಡಿ 38 ದಿನ ದಾಟಿದ್ದು ಈಗ ಮುದುರು ಬರುವ ಸಾಧ್ಯತೆ ಇದೆ. ಏಕೆಂದರೆ ವಾತಾವರಣ ಕೂಡ ತುಂಬ ತಂಪಾಗಿದ್ದು ಇದರಿಂದ ಬಿಳೆ ದೋಮ ಬರುವ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಇದೆ. ಇದರ ನಿವಾರಣೆಗೆ ನಾವು ಬಳಸುತ್ತಿರುವ ಔಷಧ ಬಂದು BASFನವರ efficon. ಇದೊಂದು ಹೊಸ ತಂತ್ರಜ್ಞಾನದಿಂದ ತಯಾರಿಸಿದ ಕೀಟನಾಶಕವಾಗಿದ್ದು ಇದು ಬಿಳಿ ದೋಮವನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಇದರಿಂದ ವೈರಸ್ ಹರಡುವ ಪ್ರಮಾಣವನ್ನು ಬಿಳಿ ದೋಮಗಳನ್ನು ನಿಯಂತ್ರಣ ಮಾಡುವುದರ ಮುಖಾಂತರ ಇದು ವೈರಸ್ ಮುದುರನ್ನು ಕೂಡ ನಿಯಂತ್ರಣ ಮಾಡುತ್ತದೆ. ಸ್ನೇಹಿತರೆ, ಈ efficon ಎನ್ನುವ ಔಷಧ ಬ್ರಾಡ್ ಸ್ಪೆಕ್ಟ್ರಮ್ ಇನ್ಸೆಕ್ಟಿಸೈಡ್ ಮತ್ತು ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಆಗಿದ್ದು ಇದರೊಳಗೆ ಆಕ್ಟಿವ್ ಇಂಗ್ರೀಡಿಯೆಂಟ್ ಆದ ಡಿಂಪ್ರೋಪೈರಿಡಾಸ್ 120 ಗ್ರಾಂ ಪರ್ ಲೀಟರ್ SL ರೂಪದಲ್ಲಿ ಇರುತ್ತದೆ. SL ಅಂದರೆ ಸಾಲ್ಯುಬಲ್ ಲಿಕ್ವಿಡ್ ಅಂತ. ಇದು ಮೆಣಸಿನಕಾಯಿ ಬೆಳೆಯಲ್ಲಿ ಬರುವ ಬಿಳೆ ದೋಮ, ಹಸಿರು ದೋಮ, ಎಪಿಡ್ಸ್ನಂತಹ ರಸ ಇರುವ ಕೀಟಗಳ ನರಮಂಡಲದ ವ್ಯವಸ್ಥೆ ಮೇಲೆ ದಾಳಿ ಮಾಡಿ ಅದನ್ನು ಕೊಲ್ಲುತ್ತದೆ. ಇದು ಸಂಪೂರ್ಣವಾಗಿ ಬಿಳೆ ದೋಮ, ಹಸಿರು ದೋಮ, ಎಪಿಡ್ಸನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಈ efficon ಎನ್ನುವ ಔಷಧವನ್ನು ಈಗಲೇ ಏಕೆ ಸ್ಪ್ರೇ ಮಾಡಬೇಕೆಂದರೆ ಗಿಡಗಳಿಗೆ ಅಧಿಕವಾಗಿ ನ್ಯೂಟ್ರಿಯೆಂಟ್ಸ್ ಕೊಟ್ಟು ಅಧಿಕ ಚಿಗುರು ಮತ್ತು ಗಿಡವನ್ನು ಹಚ್ಚ ಹಸಿರಾಗಿ ಮಾಡಿರುತ್ತೇವೆ. ಇದರಿಂದ ಅಧಿಕ ಬಿಳೆ ದೋಮ, ಹಸಿರು ದೋಮ, ಎಪಿಡ್ಸ್ ಬರುತ್ತದೆ. ಈ ಬಿಳೆ ದೋಮ ಮತ್ತು ಹಸಿರು ದೋಮದಿಂದ ವೈರಸ್ ಕೂಡ ಬರುತ್ತದೆ. ಇದರಿಂದ ಎಲೆಗಳು ಮುದುರುವ ಸಾಧ್ಯತೆ ಹೆಚ್ಚಿರುತ್ತದೆ. ಇವುಗಳ ನಿವಾರಣೆಗೆ ಮುಂಜಾಗ್ರತೆ ಕ್ರಮವಾಗಿ ಈ efficon ಎನ್ನುವ ಔಷಧವನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಕಾಂಬಿನೇಷನ್ನಲ್ಲಿ ಮತ್ತೊಂದು ಪ್ರಾಡಕ್ಟ್ ಬಂದು 13045. ಇದೊಂದು ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್. ಇದನ್ನು ಪೊಟ್ಯಾಷಿಯಂ ನೈಟ್ರೇಟ್ ಅಂತ ಕೂಡ ಕರಿತೀವಿ. ಇದನ್ನು ಕೊಡುವ ಉದ್ದೇಶ ಬಂದು ನಾವು ಗಿಡಕ್ಕೆ ಕೊಟ್ಟ ಪೋಷಕಾಂಶವನ್ನು ವೇಗವಾಗಿ ಗಿಡ ತೆಗೆದುಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಇದರಿಂದ ಪೋಷಕಾಂಶಗಳ ಕೊರತೆ ಕಂಡುಬರುವುದಿಲ್ಲ. ಇದು ಗಿಡದ ಬೇರು ವ್ಯವಸ್ಥೆಯನ್ನು ಅಭಿವೃದ್ಧಿ ಮಾಡುತ್ತದೆ ಮತ್ತು ಬೇರುಗಳನ್ನು ಆಳವಾಗಿ ಹೋಗಲು ಮತ್ತು ಆರೋಗ್ಯವಾದ ಬೇರು ವ್ಯವಸ್ಥೆಯನ್ನು ಡೆವಲಪ್ ಮಾಡುತ್ತದೆ. ಇದು ಗಿಡದ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಮತ್ತು ಕ್ಷಣ ಕ್ಷಣಕ್ಕೂ ಬದಲಾಗುವ ವಾತಾವರಣ ಅಂದರೆ ಹೆಚ್ಚು ಬಿಸಿಲಿನಿಂದ ವಾತಾವರಣ ತಂಪಾಗುವುದು ಮತ್ತು ಹೆಚ್ಚು ತಂಪಿನಿಂದ ಹೆಚ್ಚು ಬಿಸಿಲಾಗುವುದು. ಇದರಿಂದ ಗಿಡ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಇದು ಸಹಾಯ ಮಾಡುತ್ತದೆ.
ಸ್ನೇಹಿತರೆ, ಈ efficon ಮತ್ತು 13045 ಈ ಎರಡು ಔಷಧಗಳನ್ನು ಕಾಂಬಿನೇಷನ್ ರೂಪದಲ್ಲಿ ಸ್ಪ್ರೇ ಮಾಡಿದ್ದೇವೆ. ಈ ಎರಡು ಬೆಸ್ಟ್ ಕಾಂಬಿನೇಷನ್ಗಳಾಗಿದ್ದಾವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.